ಅಂತಂದರೆ ಮನುಷ್ಯತ್ವವೇ ಇಲ್ದೇ ಇರೋಂಥ ಬಾಂಗ್ಲಾದೇಶದವರು ಅಲ್ಲಿಯ ಹಿಂದೂಗಳ ಜೊತೆಗೆ ಕ್ರಿಶ್ಚಿಯನ್ರನ್ನ ಬೌದ್ಧರ್ನ ಸಿಖ್ರನ್ನ ಕೊಲೆಗಳು ಮಾಡಿದ್ರು ಹಿಂದೂ ಕ್ರಿಶ್ಚಿಯನ್ ಬೌದ್ಧರು ಸಿಖ್ರು ಹೆಣ್ಮಕ್ಳ ಅತ್ಯಾಚಾರಗಳಾಯಿತು ಇದು ಗೊತ್ತಿದ್ದರೂ ಕೂಡ ರಾಜಕಾರಣದಲ್ಲಿ ಯಾರನ್ನೋ ತೃಪ್ತಿಪಡಿಸ್ಬೇಕು ಅನ್ನಂಥ ಒಂದೇ ಉದ್ದೇಶದಿಂದ ಬಾಂಗ್ಲಾದೇಶದಲ್ಲಿ ಹೆಂಗೆ ದಂಗೆ ಆಯಿತು ಅದೇ ರೀತಿ ನಾವು ಇಲ್ಲೂ ಮಾಡ್ತೇವೆ ಅನ್ನೋಂಥ ಹೇಳಿಕೆನ ಒಬ್ಬ ಕಾಂಗ್ರೆಸ್ ನಾಯಕ ಹೇಳ್ತಾನಲ್ಲ ಆ ಕಾಂಗ್ರೆಸ್ಸು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡೋದು ಕಾಂಗ್ರೆಸ್ಸು ಕ್ರಾಂತಿ ಇತ್ತು ಆದರೆ ಅತ್ಯಾಚಾರಗಳಿರಲಿಲ್ಲ ದಂಗೆಗಳಿತ್ತು ಕೊಲೆಗಳಿರಲಿಲ್ಲ ಇವತ್ತು ಕೊಲೆ ದಂಗೆ ಹಿಂದೂ ಕ್ರಿಶ್ಚಿಯನ್ ಎಲ್ಲರೂ ಕೂಡ ಮಾಡಿದಂಥ ಬಾಂಗ್ಲಾ ರೂಪದಲ್ಲಿ ನಾವು ಇಲ್ಲೂ ಕೂಡ ನಾವು ದಂಗೆ ಮಾಡ್ತೀವಿ ಕೊಲೆಗಳು ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾರಲ್ಲ ಈತ ಕಾಂಗ್ರೆಸ್ ಸಿಗನಾಗಿರೋದಕ್ಕೆ ಯೋಗ್ಯನ ಅಂತ ಯಾಕಂದರೆ ಕಾಂಗ್ರೆಸ್ ಶಾಂತಿನೂ ಇತ್ತು ಮಹಾತ್ಮ ಗಾಂಧಿಯರ ಶಾಂತಿನೂ ಕೂಡ ಈ ದೇಶಕ್ಕೆ ಸ್ವತಂತ್ರ ತರದಲ್ಲಿ ಯಶಸ್ವಿ ಆಯಿತು ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ಇವ್ರದೆಲ್ಲರದ್ದು ಕೂಡ ಕ್ರಾಂತಿನೂ ಇತ್ತು ಆದರೆ ಇವರು ಬಹಳ ಶಾಂತಿ ಬಗ್ಗೆನೇ ಹೇಳ್ತಾರೆ ಸಂತೋಷ ಅಂಥ ಶಾಂತಿ ಮಹಾತ್ಮ ಗಾಂಧೀಜಿಯವರಿಗೆ ಮಾನ್ಯ ಈ ಹೈವಾನ್ ಡಿಸೋಜ ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ಇದೆಯಲ್ಲ ಇದು ಗಾಂಧಿ ಸ್ವರ್ಗದಲ್ಲಿರೋಂಥ ಗಾಂಧಿಗೆ ಸಮಾಧಾನ ಆಗತ್ತಾ ಒಬ್ಬ ಕಾಂಗ್ರೆಸ್ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ರಾಹುಲ್ ಗಾಂಧಿ ಇರ್ಬೋದು ಇವರು ಯಾರಾದರೂ ಕೂಡ ಈ ಹೈವಾನ್ ಕೊಟ್ಟಿರೋಂಥ ಸ್ಟೇಟ್ಮೆಂಟ್ ಖಂಡನೆ ಮಾಡಿದಾರ ನಿನ್ನ ಪಕ್ಷದಿಂದ ಕಿತ್ತಾಗ್ತೀವನಂತ ಮಾತನ್ನು ಹೇಳಿದಾರಾ ಈ ಕಾಂಗ್ರೆಸ್ ಪಕ್ಷದವರಿಗೆ ಆಯಾ ಸಂದರ್ಭದಲ್ಲಿ ಬರೋಂಥ ಏನು ಗಲಾಟೆಗಳಾಗುತ್ತೆ ದೊಂಬೆಗಳಾಗುತ್ತೆ ಅದರಂಥ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಂಡಂಥ ಬೆಂಕಿ ಹಾಕ್ತಾರೆ ಆ ಥರದಲ್ಲಿ ಇವತ್ತು ಈ ಹೈವಾಣ್ ಕೊಟ್ಟಿರೋ ಹೇಳಿಕೆ ಇದೆಯಲ್ಲ ಇವತ್ತು ಇಡೀ ದೇಶದ ನಾಗರಿಕರನ್ನ ತಲೆ ತಗ್ಸಂಗೆ ಮಾಡಿದೆ ಕಾಂಗ್ರೆಸ್ನವ್ರಿಗಂತೂ ಮಾನ ಮರ್ಯಾದೆ ಇಲ್ಲ ಯಾಕೆಂದರೆ ಅವ್ನು ಕೊಟ್ಟಂಥ ಹೇಳಿಕೆಯ ತಕ್ಷಣ ಅದನ್ನು ಖಂಡನೆ ಮಾಡಬೇಕಿತ್ತು ಅವ್ನ ಪಕ್ಷದಿಂದ ಉಚ್ಛಾಟನೆ ಮಾಡಬೇಕಾಗಿತ್ತು ಎಮ್ ಎಲ್ ಸಿ ಸ್ಥಾನಕ್ಕಿಂತ ಬಿಸಾಕಬೇಕಾಗಿತ್ತು ಅದು ಲೆಕ್ಕಕ್ಕಿಲ್ಲ ಕಾಂಗ್ರೆಸ್ನವ್ರು ಏನಾಗಬೇಕಾಗಿದೆ ಈ ಸಂದರ್ಭದಲ್ಲಿ ರಾಜಕೀಯ ಬೇಳೆ ಬೇಯಿಸೋದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವರ ಇದಕ್ಕೆ ಸಹಿಸ್ಕೊತಾ ಇದ್ದಾರೆ ನಾನು ಅದಕ್ಕೋಸ್ಕರ ಹೇಳ್ತೀನಿ ಈ ಹೈವಾನ್ ಡಿಸೋಜಾನ ಮುಂಚೆ ಕಿತ್ ಬಿಸಾಕಬೇಕು ಅವ್ನು ರಾಷ್ಟ್ರದ್ರೋಹಿ ಅನ್ನೋದು ತೀರ್ಮಾನ ಮಾಡಿ ಅವನ್ನ ಅರೆಸ್ಟ್ ಮಾಡಬೇಕು ಅವನ ಮೇಲೆ ಏನೇನು ಕ್ರಿಮಿನಲ್ ಕೇಸ್ ಹಾಕಬೇಕು ಕ್ರಿಮಿನಲ್ ಕೇಸ್ಗಳಾಗಿ ಜೈಲಿಗೆ ಕಳಿಸ್ಬೇಕು ಏನು ಬೇಕಾದ್ರೂ ಹೇಳ್ಬೋದು ಈ ದೇಶದಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ವಾಕ್ ಸ್ವಾತಂತ್ರ್ಯ ಇದೆ ಅಂದ್ಕೊಂಡು ಈ ರೀತಿ ತಮ್ಮ ಹೇಳಿಕೆಗಳು ಹೇಳಿಕೊಂಡು ತಮ್ಮ ಪ್ರತಿಭೆಯನ್ನು ತೋರಿಸ್ಕೊಂಡು ತಾನೇ ದೊಡ್ಡ ಲೀಡರ್ ಅನ್ನೋಂಥ ಪ್ರಯತ್ನ ನಡೆಸ್ತಾ ಇದ್ದಾರಲ್ಲ ಇದನ್ನು ನಾನು ಖಂಡಿತ ಇದನ್ನು ಸಂಪೂರ್ಣ ಖಂಡನೆ ಮಾಡ್ತೀನಿ ಇದನ್ನು ಕಾಂಗ್ರೆಸ್ಸಿಗರು ಕೂಡ ಖಂಡನೆ ಮಾಡಬೇಕು ಅವನ ಬಗ್ಗೆ ಕ್ರಮ ತಗೋಬೇಕು ಯಾಕಂದರೆ ಈ ದೇಶ ಅಂತ ಇಂಥ ದೇಶ ಅಲ್ಲ ಇದು ಇಲ್ಲಿ ಎಲ್ಲರೂ ಕೂಡ ಸಹಿಷ್ಣುತೆಯಿಂದ ನಾವು ನೋಡ್ತಾ ಇದ್ದೀವಿ ಹಾಗಾಗಿನೇ ಇವತ್ತು ಭಾರತದಲ್ಲಿರುವಂಥ ಎಲ್ಲ ಹಿಂದೂಗಳು ಮುಸಲ್ಮಾನರು ಸಂತೋಷದಿಂದ ಇರೋದು ಆ ಮಾಜಿ ಪ್ರಧಾನಮಂತ್ರಿಯಲ್ಲಿ ನಾವು ರಕ್ಷಣೆ ಕೊಟ್ಟಿವಿ ಅಲ್ಲಿ ಹಿಂದೂಗಳೆಲ್ಲ ಜಾಗೃತಿ ಆದ ನಂತರ ಅವರು ಒಟ್ಟಾಗಿ ಮೆರವಣಿಗೆ ಮಾಡಿದ್ರು ಆ ಹಿಂದೂಗಳು ಮಾಡಿದಂಥ ಅಲ್ಲ ಲಕ್ಷ ಲಕ್ಷ ಜನ ಮಾಡಿದಂಥ ಮೆರವಣಿಗೆಯಲ್ಲಿ ಒಂದೇ ಒಂದು ಗಲಾಟೆ ಆಗಲಿಲ್ಲ ಇದು ಹಿಂದೂ ಸಮಾಜದ ವಿಶೇಷತೆ ಅಲ್ಲಿ ಮುಸಲ್ಮಾನರ ಮೇಲಾಗಲಿ ಬೇರೆ ಯಾರ ಮೇಲೆ ಕೂಡ ಈ ಲಕ್ಷ ಲಕ್ಷ ಜನ ಹೋಗಿ ತಂಗೆ ಮಾಡ್ತೀನಿ ಕೊಲೆ ಮಾಡ್ತೀನಿ ಅಂತ ಮಾಡಲಿಲ್ಲ ಶಾಂತಿಯಿಂದ ಮೆರವಣಿಗೆ ಮಾಡಿದ್ರು ಅದಕ್ಕೋಸ್ಕರ ಈಗಿನ ಪ್ರಧಾನಮಂತ್ರಿ ಹಿಂದೂ ಸಮಾಜದ ಕ್ಷಮೆ ಕೇಳಿದ್ದಾರೆ ಈ ರೀತಿ ಆಯಿತು ಅನ್ಯಾಯ ಆಯಿತು ತಪ್ಪಾಗಿದೆ ಅಂತ ಆದರೆ ಇವನು ನಮ್ಮ ದೇಶದಲ್ಲಿನಂಥ ವ್ಯಕ್ತಿ ಆಯಿತಾ ಇಲ್ಲಿ ಅನ್ನ ತಿಂದು ಇಲ್ಲಿ ಗಾಳಿ ಕುಡಿದು ಈ ವ್ಯಕ್ತಿ ಹೇಳ್ತಾನೆ ಬಾಂಗ್ಲಾದಲ್ಲಿ ಆದಂಥ ದಂಗೆ ಇಲ್ಲಿ ಮಾಡ್ತೀವಿ ಅಂತ ಅಂದರೆ ಇಲ್ಲಿಯ ಮುಸಲ್ಮಾನರು ನೀವು ದಂಗೆ ಮಾಡಿ ಇಲ್ಲ ಹಿಂದೂಗಳನ್ನು ಇಲ್ಲಿಯ ಕ್ರಿಶ್ಚಿಯನ್ರನ್ನ ಇಲ್ಲಿನ ಬೌದ್ಧರನ್ನ ನೀವು ಕೂಡ ಅವರ ಅತ್ಯಾಚಾರ ಮಾಡಿ ನೀವು ಅಲ್ಲೇ ಹೆಂಗೆ ನಡೀತೋ ಅದೇ ರೀತಿ ಮಾಡಿ ಅನ್ನಂತ ಪ್ರೋತ್ಸಾಹ ಕೊಟ್ಟು ಕೊಟ್ಟದ ಅರ್ಥ ಏನು ಅಲ್ಲಿ ನಡೆದಂಥ ದಂಗೆ ಅದೇ ರೀತಿ ಇಲ್ಲೂ ಆಗತ್ತೆ ಈ ಮಾತನ್ನು ಹೇಳಿದ್ರೆ ಒಂದು ಇನ್ನೂ ಅವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಇಟ್ಕೊಂಡಿದಲ್ಲ ಇದು ಕಾಂಗ್ರೆಸ್ ಆಯಿತು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಯಾರ್ಯಾರು ಹೇಳಿದ್ರೋ ಎಲ್ಲರೂ ರಾಷ್ಟ್ರದ್ರೋಹಿಗಳೇ ಕೃಷ್ಣ ಬೈರಗುಡ ಆಕಾಶಿಂದ ಯಾರು ಯಾರ್ಯಾರು ಇದನ್ನು ನಾವು ಈ ಹೈವಾನ್ ಡಿಸೋಜ ಹೇಳಿದನಲ್ಲ ಅದನ್ನು ಬೆಂಬಲ ಇವರೆಲ್ಲರೂ ರಾಷ್ಟ್ರ ರಾಷ್ಟ್ರದ್ರೋಹಿಗಳೇ ಸೋಮೋಟೋ ಕೇಸ್ ಹಾಕ್ಬೇಕು ಯಾರೋ ಬಂದು ಕಂಪ್ಲೇಂಟ್ ಕೊಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇದು ದೇಶದ್ರೋಹ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ಹಾಕಿ ಅವ್ನ ಅರೆಸ್ಟ್ ಮಾಡ್ಬೇಕು ಒಳಗಾಕ್ಬೇಕು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ